ನಮ್ಮ ನಿರ್ಮಾಪಕರ, ನಮ್ಮ ರೂಪಾ ಮೇಡಮ್ ಅವರ ಯಜಮಾನರು ಸರ್ವೋತ್ತಮ್ ಸರ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಬಂದಿಲ್ಲ, ಆದರೆ ಅವರು ತುಂಬ ಮುಖ್ಯ ಈ ಚಿತ್ರ ಆಗಬೇಕು ಅಂತ ಹೇಳಿದ್ರೆ. ನಾನು ಅವರು ಜಿಮ್ಮಲ್ಲಿ ಜಿಮ್ ಮೇಟ್ಸ್ ನಾವಿಬ್ಬರು. ಅವರು ಹೇಳಿದ್ರು, ನಾನು ನಿಮ್ಮ ಜೊತೇಲಿ ಇರ್ತೀನಿ ಸರ್, ನನ್ನ ಜೊತೇಲಿ ನಾನು ಕೈ ಜೋಡಿಸ್ತೀನಿ, ಏನಾದರೂ ಒಳ್ಳೆ ಕಥೆ ಇದ್ದರೆ ಹೇಳಿ, ನಾವು ಸಿನಿಮಾ ಮಾಡೋಣ ಸರ್ ಅಂತ. ಅವ್ರು ಹೇಳಿದ ತಕ್ಷಣ ಹೇಳಿದ್ದಾರೆ, ನಿರ್ಮಾಪಕರು ಒಬ್ಬರು ಸಿಕ್ಕಿದ್ದಾರೆ ಅಂತ ನಾವು ತಕ್ಷಣ ಯಾವುದೋ ಒಂದು ಕಥೆಯನ್ನು ಆಯ್ಕೆ ಮಾಡಿ ಅವ್ರಿಗೆ ಹೇಳಬಾರ್ದು. ಅವರು ಕಥೆ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಆದರೆ ನಾನು ಸುಮಾರು ಒಂದು 6 ತಿಂಗಳು ಹುಡುಕಾಟದಲ್ಲಿದ್ದೆ. ಸಾಕಷ್ಟು ಜನಗಳನ್ನು ಕರೆಸ್ದೆ ನಾನು, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದೆ, ಕಥೆಗಳನ್ನು ಕೇಳಿದೆ. ಇನ್ನೂ ಒಬ್ಬರು ನಿರ್ದೇಶಕರನ್ನ ಕರೆದು ನಾನು ಮಾತಾಡ್ತಿರ್ಬೇಕಾದ್ರೆ ಅವ್ರ ಜೊತೆಯಲ್ಲಿ ಆನಂದ್ ರಾಜ್ ಸರ್ ಬಂದಿದ್ರು. ಅವ್ರ ಕಥೆ ಹೇಳಿದ್ರು, ನನ್ನ ಒಂದಿಷ್ಟು ಸಲಹೆ ಸೂಚನೆಗಳಿದ್ವು. ಸರಿ ಸರ್, ನಾನು ಅದನ್ನು ತಿದ್ದುಪಡಿ ಮಾಡ್ಕೊಂಡು ಬರ್ತೀನಿ ಅಂತ ಅವ್ರು ಹೇಳಿದ್ರು. ಅವ್ರ ಜೊತೆಲಿ ಇವ್ರು ಹೇಳಿದ್ರು, ನನ್ನ ಹತ್ರ ಒಂದು ಕಥೆ ಇದೆ ಸರ್, ನಾನು ಹೇಳ ಅಂತಂದರು. ಖಂಡಿತವಾಗ್ಲೂ ಹೇಳಿ ಸರ್ ಅಂತಂದೆ. ಹೇಳಿದ್ರು, ಬಹಳ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ ಇದು ಅಂತಂದೆ ನಾನು. ಆದರೂ ನನಗೆ ಒಂದು 2 ದಿನ ಸಮಯ ಕೊಡಿ, ನಾನು ವಾಪಸ್ ಬರ್ತೀನಿ ಅಂತಂದರು. 2 ದಿನ ಆದಮೇಲೆ ಬಂದರು, ಅವ್ರು ಬೇರೆಯೇ ಕಥೆ ಹೇಳಿದ್ರು. ಅದು ಈ ಕಥೆ ಆಗಿತ್ತಿದು. ಭಾಳ ತುಂಬ ಇಷ್ಟ ಆಯಿತು. ಅದರಲ್ಲೂ ಒಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟೆ ನಾನು. ಮೊನ್ನೆ ಒಬ್ಬರು ನನ್ನ ಒಂದು ಸಂದರ್ಶನದಲ್ಲಿ ಕೇಳಿದ್ರು, ಇಬ್ಬಿಬ್ಬರು ಹೀರೋಯಿನ್ಸ್ ಇದ್ದಾರಲ್ಲ ಸರ್, ನಿಮಗೆ ತುಂಬ ಖುಷಿ ಆಯಿತಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅಂತ. ಬೇರೆ ರೀತಿಯಲ್ಲಿ ಕೇಳಿದ್ರು ಅವರು. ಅಭಿನಯಿಸ್ಬೇಕಾದ್ರೆ ಇಬ್ಬರು ನಾಯಕಿ ತುಂಬ ಇಬ್ಬರು ಪ್ರತಿಭಾವಂತರು, ಅವ್ರ ಜೊತೆಯಲ್ಲಿ ಅಭಿನಯಿಸ್ಬೇಕಾದ್ರೆ ಬಹಳ ಸಂತೋಷ ಆಯಿತು ನನಗೆ, ಒಬ್ರಿಗಿಂತ ಒಬ್ಬರು ಪ್ರತಿಭೆ ವಿಚಾರದಲ್ಲಿ. ಆದರೆ ಇವ್ರು ಏನು ಮಾಡಿದರು ಅಂತಂದರೆ, ರೇಚಲ್ ಪಾತ್ರ ಏನಿದೆ ಅದು ನನ್ನ ಸ್ನೇಹಿತನ ಪಾತ್ರ ಮಾಡಿದರು. ಏನು ಗ್ಲ್ಯಾಮರೇ ಇಲ್ಲ, ಮಜಾನೇ ಇಲ್ಲ. ಸೊ ಒಬ್ಬರು ಹೀರೋಯಿನ್ ಇರಲಿ ಅಂತಂದೆ ನಾನು. ಇದೊಂದು ಲೈಟರ್ ನೋಟಲ್ಲೇ ಹೇಳ್ತಾ ಇದ್ದೀನಿ. ಆದರೆ ನಾಯಕಿ ಇದ್ದರೆ ಏನಾಗುತ್ತೆ, ಸಾಕಷ್ಟು ಚಿಕ್ಕ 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 ವಿಷಯಗಳು ಬರ್ತಾ ಹೋಗುತ್ತೆ, ಬೇರೆ ಆಯಾಮಗಳು ಬರುತ್ತೆ ಕಥೆಯಲ್ಲಿ. ಹಾಗಾಗಿ ನಾಯಕಿ ಇದ್ದರೆ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅವರು ತಕ್ಷಣ ಅದನ್ನು ಬದಲಾವಣೆ ಮಾಡ್ಕೊಂಡು ಬಂದರು. ಅದರ ಸ್ವರೂಪನೇ ಬದಲಾಗೋಯ್ತು. ಇಡೀ ಕಥೆ, ಇದರ ಚಿತ್ರಕಥೆ, ಸಂಭಾಷಣೆ, ಇದನ್ನು ತೆಗೆದಿರೋ ರೀತಿ ಏನಿದೆ, ಇದು ಬಹುಶಃ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದು ಈ ರೀತಿಯ ಪ್ರಯತ್ನ ಆಗಿಲ್ಲ ಅಂತ ನಂಬಿದ್ದೀನಿ ನಾನು. ಇದು ಒಂದು ಹೊಸ ಪ್ರಯತ್ನ, ಇದು ಒಂದು ಹೊಸ ಶೈಲಿ. ಹಾಗಾಗಿ ತಾವು ಕೂಡ ಈಗ ಈ ತುಣುಕನ್ನು ನೋಡಿದಿರಿ, ತಮಗೂ ಅದು ಅನಿಸಿರುತ್ತೆ. ತಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಪ್ರೋತ್ಸಾಹ ನಮ್ಮ ಈ ಒಂದು ಹೊಸ ಪ್ರಯತ್ನಕ್ಕೆ, ಒಂದು ಹೊಸ ಪ್ರಯೋಗಕ್ಕೆ, ಈ ನಮ್ಮ ತಂಡದ ಮೇಲೆ ಇರಲಿ ಅಂತ ನಾನು ತಮ್ಮಲ್ಲಿ.